ಕಾವ್ಯ ಸ್ಟೋರೀಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಛೇ, ವಿನು ಯಾಕೆ ಫೋನ್ ತೆಗಿತಾ ಇಲ್ಲ? ನನ್ನ ಪ್ಲ್ಯಾನ್ನ ಇವನಿಗೆ ಹೇಗೆ ಹೇಳೋದು? ವಿನು ಜಾನು ಎಂಗೇಜ್ಮೆಂಟ್ ಏರ್ಪಡಿಸಿದ್ದ ಹಾಲ್ನ ಬಳಿ ನಿಂತುಕೊಂಡು ಹೇಳುತ್ತಿದ್ದ ವೇದ. ಸರ್, ಏನಾದರೂ ತೊಂದರೆ ಆಗಿರಬಹುದಾ? ವಿನು ಸರ್ ಬಗ್ಗೆ ಅವರಿಗೆ ಗೊತ್ತಾಗಿರಬಹುದಾ? ಚಿಕ್ಕಣ್ಣ ಹೇಳಿದಾಗ, ನನಗೂ ಅದೇ ಅನುಮಾನ. ಹಾಲ್ನ ಸರಿಯಾಗಿ ಗಮನಿಸಿದ್ದೀಯಾ? ಆ ಧನಂಜಯ್ ಕಡೆಯವರು ಯಾರೂ ಬಂದೇ ಇಲ್ಲ. ಗಂಟೆ ಈಗಾಗಲೇ 10 ಆಗಿದೆ. ಇಷ್ಟು ಹೊತ್ತಿಗೆ ಅವರು ಬರಬೇಕಿತ್ತಲ್ಲ ಎಂದ ವೇದ. ಅದೇ ಸಮಯಕ್ಕೆ ಅವನ ಫೋನ್ ರಿಂಗಾಗಿತ್ತು. ಕರೆ ಮಾಡಿದವರು ಶಾಂಭವಿ. ವೇದ, ವೇದ, ಭುವಿನಾ ಗಾಬರಿಯಾಗಿ ಅವರು ಹೇಳುತ್ತಿರಬೇಕಾದರೆ, ಏನಾಯಿತು ಚಿಕ್ಕಮ್ಮ, ಭುವಿಗೆ ಏನಾಯಿತು? ಆತಂಕದಿಂದಲೇ ಕೇಳಿದ್ದ ವೇದ. ಯಾರೂ ಗೊತ್ತಿಲ್ಲ ಕಣೋ, ಆಸ್ಪತ್ರೆಗೆ ಹೋಗ್ತಿದ್ದ ನಮ್ಮನ್ನು ಅಡ್ಡ ಹಾಕಿ ರೌಡಿಗಳು ಭುವಿನ ಕಿಡ್ನಾಪ್ ಮಾಡಿದ್ರು ಅಳುತ್ತಲೇ ಹೇಳಿದರು ಶಾಂಭವಿ. ಅವರ ಕೈಯಿಂದ ಫೋನ್ ಕಿತ್ತುಕೊಂಡ ಚೇತು, ಅಣ್ಣ ನಾನು ಗಾಡಿ ನಂಬರ್ ನೋಡಿದ್ದೀನಿ ಎನ್ನುತ್ತಾ ಕಾರ್ ನಂಬರ್ ಹೇಳಿದಳು ಚೇತು. ಅವಳಿಂದ ಫೋನ್ ಕಿತ್ತುಕೊಂಡ ಸುಧಾ, ವೇದ ಅವಳನ್ನು ಎಳ್ಕೊಂಡು ಹೋದ್ರು, ಪಾಪ ತುಂಬ ಹೆದರಿಕೊಂಡಿರ್ತಾಳೆ ಅವಳು, ಬೇಗ ಅವಳನ್ನು ಕಾಪಾಡು ಎಂದರು. ಸರಿ ಸರಿ, ನೀವೇನು ಹೆದರಬೇಡಿ, ಆರಾಮವಾಗಿ ಮನೆಗೆ ಹೋಗಿ, ನಾನು ಅವಳನ್ನು ಕರ್ಕೊಂಡು ಬರ್ತೀನಿ ಎಂದ ವೇದ ಕರೆ ತುಂಡರಿಸಿದ್ದ. ಸರ್, ಏನು ಮಾಡೋದು ಸರ್ ಇವಾಗ? ಚಿಕ್ಕಣ್ಣ ಕೇಳಿದಾಗ, ಚಿಕ್ಕಣ್ಣ ಬನ್ನಿ ಕೂತ್ಕೊಳ್ಳಿ ಎಂದವ ಕಾರಲ್ಲಿ ಕೂತ. ಸರ್, ಏನು ಮಾಡೋದು? ಅಲ್ಲಿ ವಿನು ಸರ್ ಸಿಕ್ಕಿ ಹಾಕಿಕೊಂಡ್ರು ಅನಿಸುತ್ತೆ, ಜೊತೆಗೆ ನಿಮ್ಮ ಹೆಂಡತಿ ಕೂಡ ಚಿಕ್ಕಣ್ಣ ಹೇಳಿದಾಗ, ಏನೂ ಆಗಲ್ಲ ಚಿಕ್ಕಣ್ಣ, ನಾನವರನ್ನು ಕಾಪಾಡ್ತೀನಿ ಎಂದವ ವೇಗವಾಗಿ ಕಾರು ಚಲಾಯಿಸಿದ. ಹೇ, ಯಾರೋ ನೀವೆಲ್ಲ? ಯಾಕ್ರೋ ನಮ್ಮನ್ನಿಲ್ಲಿ ಕಟ್ಟಿ ಹಾಕಿದ್ದೀರಾ? ಬಿಡಿಸ್ರೋ ಕೈಗೆ ಕಟ್ಟಿರೋ ಹಗ್ಗನ. ನನ್ನ ಗಂಡನಿಗೆ ಏನಾದರೂ ಗೊತ್ತಾದರೆ ನಿಮ್ಮ ಕತೆ ಅಷ್ಟೇ. ಭುವಿ ಒಂದೇ ಸಮನೆ ಕೂಗಾಡುತ್ತಾ ಹೇಳುತ್ತಿದ್ದಳು. ಅವಳ ಕಿರುಚಾಟಕ್ಕೆ ತಲೆ ತಿರುಗಿ ಬಿದ್ದಿದ್ದ ವಿನುಗೂ ಎಚ್ಚರವಾಗಿತ್ತು. ಮತ್ತೆ ಭುವಿ ಜೋರಾಗಿ ಕೂಗಾಡಲು ಪ್ರಾರಂಭಿಸಿದ್ದಳು. ಸುಮ್ಮನೆ ಇರಮ್ಮ, ಅದ್ಯಾಕೆ ಹೀಗೆ ಕಿರುಚಾಡ್ತೀಯ? ನಿನ್ನ ಕಿರುಚಾಟಕ್ಕೆ ನನ್ನ ಕಿವಿಯಲ್ಲಿದ್ದ ತಮಟೆ ಹೊಡೆದು ರಕ್ತ ಬರುತ್ತಿದೆ ಕರಿಯ ಹೇಳಿದಾಗ, ಹಾಗಿದ್ರೆ ನಮ್ಮನ್ನು ಬಿಟ್ಟು ಕಳಿಸು, ಇಲ್ಲ ಅಂದರೆ ತಲೆನೇ ಹೊಡೆದು ಹೋಗಬೇಕು, ಹಾಗೆ ಕಿರ್ಚಾಡ್ತೀನಿ ಎಂದಳು ಭುವಿ. ಲೇ, ಸ್ವಲ್ಪ ಸುಮ್ಮನೆ ಕೂತ್ಕೊಳ್ಳೆ, ಯಾಕೆ ಕೂಗಾಡ್ತಿದ್ದೀಯಾ? ಮೊದಲೇ ತಲೆ ನೋಯ್ತಾ ಇದೆ, ನಿನ್ನ ಕೂಗಾಟಕ್ಕೆ ಇನ್ನೂ ಜಾಸ್ತಿ ನೋಯ್ತಾ ಇದೆ. ಅವಳ ಪಕ್ಕದಲ್ಲೇ ಚೇರೊಂದಕ್ಕೆ ಕಟ್ಟಿ ಹಾಕಿದ್ದ ವಿನು ಹೇಳಿದ.
ನನ್ನ ಕಿರುಚಾಟಕ್ಕಾದರೂ ಅವನು ನಮ್ಮನ್ನು ಬಿಡ್ತಾನೇನೋ ಅಂತ ನೋಡಿದೆ ಎಂದಳು ಭುವಿ ವಿನುಗಷ್ಟೇ ಕೇಳುವಂತೆ. ಏನು ಇಬ್ಬರು ತಪ್ಪಿಸ್ಕೊಂಡು ಹೋಗೋಕೆ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಹೇಗೆ ಎನ್ನುತ್ತಾ ಬಂದ ವಿಜಿ, ಅವನ ಜೊತೆಗೆ ಧನು, ಸುಧಾಕರ್, ಸಂಜಯ್ ಮತ್ತು ರಮ್ಯಾ ಕೂಡ ಬಂದಳು. ವಿನು ಏನು ನಡೆದಿದೆ ಎಂದು ಅವರನ್ನೆಲ್ಲ ನೋಡಿ ಅರ್ಥೈಸಿಕೊಂಡ. ರಮ್ಯಾನ ಅಲ್ಲಿ ಕಂಡು ಭುವಿಗೆ ಕೋಪ ಉಕ್ಕಿತ್ತು. ಏನ್ ಟೀಚರ್, ಕಟ್ಟಿ ಹಾಕಿಬಿಟ್ಟಿದ್ದಾರಲ್ಲ ನಿಮ್ಮನ್ನು, ಹೇಗೆ ಬಿಡಿಸ್ಕೊಳ್ತೀರಾ? ಯಾರು ಕಾಪಾಡ್ತಾರೆ ನಿಮ್ಮನ್ನು? ನನ್ನ ಮುಂದೆ ತುಂಬ ಕೊಬ್ಬಿನಿಂದ ಮಾತಾಡಿದೆ, ಈಗೇನು ಸೌಂಡ್ ಆಫ್ ಆಗಿದೆ? ರಮ್ಯಾ ಕೇಳಿದಾಗ, ರಮ್ಯಾ ಸೌಂಡೇನು ಆಫ್ ಆಗಿಲ್ಲ, ಕರೆಕ್ಟಾಗೇ ಇದೆ. ನನ್ನನ್ನು ಕಾಪಾಡೋಕೆ ನನ್ನ ಗಂಡ ಬಂದೇ ಬರ್ತಾನೆ ಅನ್ನೋ ನಂಬಿಕೆ ಕೂಡ ಇದೆ ಗತ್ತಿನಲ್ಲೇ ಹೇಳಿದ್ದಳು ಭುವಿ. ನಿನ್ನ ಗಂಡ ಇಲ್ಲಿಗೆ ಬರಲೇಬೇಕು. ನಿಮ್ಮಿಬ್ಬರ ಈ ಸ್ಥಿತಿ ನೋಡಿ ಕಣ್ಣೀರು ಹಾಕಿ ನನ್ನ ಕಾಲಿಗೆ ಬಿದ್ದು ಕೇಳ್ಕೊಳ್ಬೇಕು ಎನ್ನುತ್ತಾ ಅವರಿಬ್ಬರ ಮುಂದೆ ಚೇರ್ ಹಾಕಿ ಕಾಲ ಮೇಲೆ ಕಾಲು ಹಾಕಿ ಕೂತುಕೊಂಡ ಸುಧಾಕರ್ ಹೇಳಿದ. ಅಷ್ಟೆಲ್ಲ ಸೀನಿಲ್ಲ ಮಗ, ಅವನೇನಾದರೂ ಇಲ್ಲಿಗೆ ಬಂದರೆ ನಿಮ್ಮ ಕತೆ ಅಷ್ಟೇ ಎಂದ ವಿನು. ನನಗೂ ಅದೇ ಬೇಜಾರು ವಿನು, ಇವರುಗಳ ಪರಿಸ್ಥಿತಿ ನೆನೆದ್ರೆ ಅಳು ಬರ್ತಾ ಇದೆ ನಾಟಕೀಯವಾಗಿ ನುಡಿದಿದ್ದಳು ಭುವಿ. ಹೋ, ನಿನ್ನ ಗಂಡನ ಮೇಲೆ ಅಷ್ಟೊಂದು ನಂಬಿಕೆನಾ? ಸಂಜಯ್ ಹೇಳಿದಾಗ, ಇರಲ್ವಾ ಮತ್ತೆ, ನಮ್ಮಿಬ್ಬರದು 15 ವರ್ಷದ ಪ್ರೀತಿ. ನನಗೆ ಸ್ವಲ್ಪ ನೋವಾದರೂ ಅವನು ನಿಮ್ಮನ್ನು ಬಿಡಲ್ಲ. ನನಗೆ ಮಾತ್ರ ಅಲ್ಲ, ವಿನುಗೂ ಏನಾದರೂ ಆದರೆ ಅವನು ಸುಮ್ಮನೆ ಇರೋನು ಅಲ್ವೇ ಅಲ್ಲ ಭುವಿ ಹೇಳಿದಳು. ಪರವಾಗಿಲ್ಲ, ACP ಹೆಂಡತಿಗೆ ಇರಬೇಕಾಗಿದ್ದೆ ಈ ದಿಮಾಕು ಸಂಜಯ್ ಹೇಳಿದಾಗ, ಅದು ನಿನಗೆ ಈಗಾಗಲೇ ಗೊತ್ತಾಗಿರಬೇಕಲ್ಲ ಸಂಜಯ್, ನನ್ನಿಂದಾನೇ ಅಲ್ವಾ ನೀನು ಕೆಲಸ ಕಳ್ಕೊಂಡಿದ್ದು ನಗುತ್ತಾ ಹೇಳಿದಳು ಭುವಿ. ವೇದನ ಮುಂದೆ ಮೆರೆಯೋಕೆ ಅಂತ ಬಂದ, ಕೊನೆಗೆ ಮರ್ಯಾದೆ ಕಳ್ಕೊಂಡು ಊರು ಬಿಟ್ಟೇ ಹೋದ ಎಂದ ವಿನು ಜೋರಾಗಿ ನಕ್ಕ. ಹೇ, ಎಷ್ಟೋ ಧೈರ್ಯ ನಿಮ್ಮಿಬ್ರಿಗೂ, ಮಾಡ್ತೀನಿ ನಿಮಗೆ ಎಂದ ಧನು ವೇದಾಗೆ ಕರೆ ಮಾಡಿದ್ದ. ಜೊತೆಗೆ ಸ್ಪೀಕರ್ ಆನ್ ಮಾಡಿದ್ದ. ಇತ್ತ ಕಡೆ ಕರೆ ಸ್ವೀಕರಿಸಿದ್ದ ವೇದ. ಹಲೋ ವೇದ ಹೇಳಿದ. ಹಲೋ, ನಾನು ಧನಂಜಯ್ ಮಾತಾಡ್ತಾ ಇರೋದು ಎಂದ ಧನು.
ಹೋ ಹೋ ಹೋ, ಧನಂಜಯ್ ಸರ್ ಹೇಗಿದ್ದೀರಾ? ನಿಮಗೆ ಕಾಲ್ ಮಾಡೋಣ ಅಂತಿದ್ದೆ, ಆದರೆ ನಿಮ್ಮ ನಂಬರ್ ಇರಲಿಲ್ಲ. ನಂಗೆ ಗೊತ್ತಿತ್ತು ನಿಮ್ಮ ಕಾಲ್ ಬಂದೇ ಬರುತ್ತೆ ಅಂತ. ಯಾಕೆ ಹೇಳಿ? ನೀವು ನನ್ನ ಹೆಂಡತಿ ಮತ್ತು ನನ್ನ ಫ್ರೆಂಡ್ನ ಕಿಡ್ನ್ಯಾಪ್ ಮಾಡಿದ್ದೀರಲ್ಲ, ಅದನ್ನು ನನಗೆ ಹೇಳಿ ನನ್ನ ಹೆದರಿಸೋಕೆ ಫೋನ್ ಮಾಡೇ ಮಾಡ್ತೀರಾ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿತ್ತು, ವೇದ ಗತ್ತಿನಲ್ಲೇ ಹೇಳಿದ್ದ. ಹೋ, ನಿಂಗೂ ವಿಷಯ ಗೊತ್ತಾಗಿದೆಯಾ? ಧನು ಹೇಳಿದಾಗ, ಗೊತ್ತಾಗದೇ ಇರುತ್ತಾ? ನಾನೇನು ದಡ್ಡಾನ? ನೀನು ಕಿಡ್ನಾಪ್ ಮಾಡಿದ್ದೀಯಲ್ಲ ನನ್ನ ಹೆಂಡತಿ, ಅವಳು ಆಸೆ ಪಟ್ಲು ಅಂತ ಸಿಕ್ಕಾಪಟ್ಟೆ ಕಷ್ಟಪಟ್ಟು ಪೊಲೀಸ್ ಆಫೀಸರ್ ಆಗಿದ್ದೀನಿ. ಸ್ವಲ್ಪನೂ ತಲೆ ಉಪಯೋಗಿಸದೇ ಇರ್ತೀನಾ? ನಗುತ್ತಾ ಹೇಳಿದ್ದ ವೇದ. ಒಳ್ಳೆಯದೇ ಆಯಿತು, ನಮ್ಮ ಲೊಕೇಶನ್ ಕಳಿಸ್ತೀನಿ ನೀನು, ಧನು ಹೇಳುತ್ತಿರಬೇಕಾದರೆ, ಧನು ಧನು ನನಗೂ ಸ್ವಲ್ಪ ಮಾತಾಡೋಕ್ಕೆ ಬಿಡೋ. ಏನು ಗೊತ್ತಾ, ನನ್ನ ಹೆಂಡತಿ ಯಾವಾಗಲೂ ಹೇಳ್ತಾ ಇದ್ಲು, ನೀನು ಪೊಲೀಸ್ ಆಫೀಸರ್ ಅಲ್ಲ ಪೋಲಿಯೋ ಆಫೀಸರ್ ಅಂತ. ಅದನ್ನು ಪ್ರೂವ್ ಮಾಡೋಣ ಅಂತ ಆಸೆ ಆಯಿತು. ಅದಕ್ಕೆ ಏನು ಮಾಡಿದೆ ಗೊತ್ತಾ? ವೇದ ಕೇಳಿದಾಗ ಧನು ಅಲ್ಲಿದ್ದ ಎಲ್ಲರ ಮುಖವನ್ನು ನೋಡಿದ. ಏನು ಮಾಡಿದೆ ವೇದ? ಭುವಿ ಜೋರಾಗಿಯೇ ಕೇಳಿದ್ದಳು. ಲೋ ಧನು, ನನ್ನ ಹೆಂಡ್ತಿಗಿರೋ ಕ್ಯೂರಿಯಾಸಿಟಿ ನಿನ್ಗಿಲ್ವಲ್ಲೋ, ಏನು ಮಾಡಿದೆ ಅಂತ ನಿನ್ನ ಬಾಯಿಂದಲೇ ಕೇಳೋ, ವೇದ ನಾಟಕೀಯವಾಗಿ ಕೇಳಿದ. ಏನು ಮಾಡಿದೆ? ಧನು ಕೇಳಿದಾಗ, ನಿನ್ನ ತಂಗಿ ಮತ್ತೆ ನಿನ್ನ ಹೆಂಡ್ತಿನ ಎತ್ತಾಕೊಂಡು ಬಂದೆ, ಹೆಂಗೆ ನಾನು ಎಂದವ ಜೋರಾಗಿ ನಕ್ಕ. ಹೇ, ಅವರಿಬ್ಬರಿಗೆ ಏನಾದರೂ ಆದರೆ? ಧನು ಹೇಳುತ್ತಿರಬೇಕಾದರೆ, ನಾನೇನು ಮಾಡಲ್ಲ ಧನು, ನನಗೆ ಎಲ್ಲ ಹುಡುಗಿರು ಅಕ್ಕ ತಂಗಿ ಇದ್ದ ಹಾಗೆ, ನನ್ನ ಭುವಿ ಚಿನ್ನಾನ ಬಿಟ್ಟು ನಾನೇನು ಮಾಡಲ್ಲ ಇವರಿಬ್ಬರಿಗೂ. ಆದರೆ ನನ್ನ ಹೆಂಡತಿ ಮತ್ತು ವಿನುಗೆ ಸ್ವಲ್ಪ ತಾಗಿದ್ರು, ವೇದ ಹೇಳುತ್ತಿರಬೇಕಾದರೆ, ಹೇ ಧನು, ಅವನು ನಿನ್ನ ಹೆದರಿಸ್ತಾ ಇದ್ದಾನೆ, ಇವರಿಬ್ಬರನ್ನು ಇಲ್ಲೇ ಶೂಟ್ ಮಾಡಿ ಸಾಯಿಸ್ಬಿಡು, ಅವನಿಗೆ ಏನು ಮಾಡೋಕ್ಕಾಗಲ್ಲ, ಸುಧಾಕರ್ ಹೇಳಿದಾಗ, ಹೋ, ನನಗೆ ಏನು ಮಾಡೋಕ್ಕಾಗಲ್ವಾ? ಏನು ನಾನು ನಿನ್ನ ಮನೆಯವರನ್ನು ಕಿಡ್ನಾಪ್ ಮಾಡಲಿಲ್ಲ ಅಂತ ಅಂದುಕೊಂಡಿದ್ದೀಯಾ ಧನು? ನಿನ್ನ ಮುದ್ದು ತಂಗಿ ಧ್ವನಿ ಕೇಳ್ತೀಯಾ ಎಂದವ ಜಾನು ಹತ್ತಿರ ಫೋನ್ ತೆಗೆದುಕೊಂಡು ಹೋದ. ಹಲೋ ಅಣ್ಣ, ಇವನು ನನ್ನ ಕಿಡ್ನಾಪ್ ಮಾಡಿದ್ದಾನೆ, ಕಾಪಾಡೋಣ, ಜಾನು ಅಳುತ್ತಾ ಹೇಳುತ್ತಿರಬೇಕಾದರೆ, ಹೇ ಜಾನು, ನಿಂಗೆ ಅವನು ಏನೂ ಮಾಡಿಲ್ಲ ತಾನೇ? ಧನು ಆತಂಕದಿಂದ ಕೇಳಿದ.
ಧನು ಸರ್, ನಿಮ್ಮ ಫ್ಯಾಮಿಲಿ ಡ್ರಾಮಾನ ಆಮೇಲೆ ಇಟ್ಟುಕೊಳ್ಳಿ. ಯಾರ್ಯಾರಿದ್ದೀರಾ ಜೊತೆಯಾಗಿ? ಆ ನನ್ನ ಹಳೆ ಫ್ರೆಂಡು ಸುಧಾಕರ್ ಇದ್ದಾನಾ? ಬೇರೆ ಯಾರ್ಯಾರಿದ್ದಾರೆ? ಯಾರೇ ಇರಲಿ, ಎಲ್ಲರನ್ನೂ ಎತ್ತಾಕೊಂಡು ಬಾ. ನನ್ನ ಹೆಂಡತಿ ಮತ್ತು ಫ್ರೆಂಡ್ನ ಜೋಪಾನವಾಗಿ ಕರ್ಕೊಂಡು ಬಾ. ನಾನು ನಿನಗೆ ಲೊಕೇಶನ್ನ ಕಳಿಸ್ತೀನಿ. ಆ ಲೊಕೇಶನ್ಗೆ 15 ನಿಮಿಷದಲ್ಲಿ ಬಂದು ಬಿಡಬೇಕು. 16 ನಿಮಿಷ ಆದರೆ ನಿನ್ನ ತಂಗಿ ಮತ್ತು ನಿನ್ನ ಹೆಂಡತಿ ಎಂದು ವೇದ ಕರೆ ತುಂಡರಿಸಿದ್ದ. ಹಲೋ ಹಲೋ ವೇದಾಂತ್ ಫೋನ್ ಹಿಡಿದು ಬೊಬ್ಬೆ ಹೊಡೆಯುತ್ತಿದ್ದ ಧನು. ಅಣ್ಣ ಪ್ಲೀಸ್ ಅಣ್ಣ, ಇವರನ್ನು ಆ ವೇದಾಂತ್ಗೆ ಒಪ್ಪಿಸೋಣ, ಇಲ್ಲ ಅಂದರೆ ಧನು ಸುಧಾಕರ್ ಬಳಿ ಕೇಳಿಕೊಂಡಾಗ, ಹೇಯ್, ಅವನಿಗೆ ಹೆದರಿಸಿ ಅವನನ್ನು ಇಲ್ಲಿಗೆ ಬರೋ ಹಾಗೆ ಮಾಡು ಅಂದರೆ ನೀನೇ ಹೆದರ್ಕೊಳ್ತಿದ್ಯಲ್ಲ ಧನು, ಸುಧಾಕರ್ ಜೋರಾಗಿ ಹೇಳಿದ. ಅಣ್ಣ ಫ್ಯಾಮಿಲಿ ಅಣ್ಣ, ಧನು ಹೇಳುತ್ತಿರಬೇಕಾದರೆ, ನಿನಗೆ ನಿನ್ನ ಫ್ಯಾಮಿಲಿ ಮಾತ್ರ ಮುಖ್ಯ ಅಲ್ವಾ? ಹಾಗೆ ಬೇರೆಯವರಿಗೂ ಫ್ಯಾಮಿಲಿ ಇರುತ್ತೆ ಮಿಸ್ಟರ್ ಧನಂಜಯ್ ಎಂದಳು ಭುವಿ. ಆ ಚಿಕ್ಕ ಚಿಕ್ಕ ಮಕ್ಕಳನ್ನು ಕಿಡ್ನ್ಯಾಪ್ ಮಾಡಿ ಎಲ್ಲೆಲ್ಲಿಗೋ ಕಳಿಸ್ತೀರಿ ಅಲ್ವಾ, ಅವರಿಗೂ ಫ್ಯಾಮಿಲಿ ಇರುತ್ತೆ ಧನು ಅಣ್ಣ ಎಂದ ವಿನು. ನಿನ್ನ ಹೆಂಡತಿ ನಿನ್ನ ತಂಗಿ ಪ್ರಾಣಾಪಾಯದಲ್ಲಿ ಇದ್ದಾರೆ ಅಂದರೆ ನಿನಗೆ ನೋವಾಗುತ್ತೆ ಅಲ್ವಾ? ಬೇರೆಯವರಿಗೂ ಅಷ್ಟೇ ನೋವಾಗಿರುತ್ತೆ ಧನಂಜಯ್ ಎಂದಳು ಭುವಿ. ನೀವು ಮಾಡ್ತಾ ಇರೋ ಈ ಪಾಪದ ಕೆಲಸನ ಕಂಡು ಹಿಡಿದು ನಿಮಗೆ ಶಿಕ್ಷೆ ಕೊಡಿಸಿ ನಿಮ್ಮನ್ನು ಸರಿ ದಾರಿಗೆ ತರಬೇಕು ಅಂತ ಅಂದ್ಕೊಂಡಿರೋ ಆ ವೇದಾಗೂ ಒಂದು ಫ್ಯಾಮಿಲಿ ಇದೆ. ಅವನು ಹೇಳಿದ ಅಂತ ನಾನು ನಿಮ್ಮ ಹತ್ರ ಬಂದು ನಿಮ್ಮ ಜೊತೆಗೆ ಇದ್ದು ನಿಮ್ಮ ಬಗ್ಗೆ ತಿಳಿದುಕೊಂಡು ಅದನ್ನೆಲ್ಲ ವೇದಾಗೆ ಹೇಳೋ ನನಗೂ ಒಂದು ಪುಟ್ಟ ಫ್ಯಾಮಿಲಿ ಇದೆ ಧನು ಅಣ್ಣ ಎಂದ ವಿನು. ಅವರಿಬ್ಬರ ಮಾತು ಕೇಳಿ ಧನು ಕಣ್ಣಂಚಲ್ಲಿ ನೀರು ಬಂದಿತ್ತು. ಹೇಯ್ ಧನು, ಏನು ನೋಡ್ತಾ ಇದ್ಯಾ? ಇವರೆಲ್ಲ ನಿನ್ನ ತಲೆ ಕೆಡಿಸ್ತಾ ಇದ್ದಾರೆ, ಮೊದಲು ಇಬ್ಬರಿಗೆ ಏನಾದರೂ ಮಾಡು ಸುಧಾಕರ್ ಹೇಳಿದಾಗ, ಹೇಯ್ ವಿಜ್ಜಿ, ಕರಿಯ, ಮುತ್ತು, ಕೆಂಪ, ಇವರೆಲ್ಲರನ್ನು ಹಗ್ಗ ಹಾಕಿ ಕಟ್ಟಿ ಹಾಕಿ ಗಾಡೀಲಿ ಹಾಕು, ಮತ್ತೆ ಇವರಿಬ್ಬರನ್ನು ಕೂಡ ಹಾಕು, ಜೋಪಾನವಾಗಿ ಹಾಕು ಎಂದ ಧನು. ವಿಜ್ಜಿ ಜಾನು ಪ್ರೀತಿಲಿ ಇದ್ರೂ ವಿನು ಮೇಲೆ ಕೋಪ ಇದ್ರೂ ಉಪ್ಪು ತಿಂದ ಮನೆಗೆ ದ್ರೋಹ ಬಗೆಯಲ್ಲ. ಅವನ ಜೊತೆಗೆ ಇದ್ದ ಇತರ ರೌಡಿಗಳು ಕೂಡ ಧನು ಹೇಳಿದ ಹಾಗೆ ಮಾಡಿದರು. ಧನು ಎಲ್ಲರನ್ನೂ ಕರೆದುಕೊಂಡು ವೇದ ಕಳುಹಿಸಿದ ಲೊಕೇಶನ್ಗೆ ಬಂದ. ವೇದ ಏನು ಅವರಿಬ್ಬರನ್ನು ಕಟ್ಟಿ ಹಾಕಿರಲಿಲ್ಲ, ಅವನ ಜೊತೆಗೆ ಕುಳಿತುಕೊಳ್ಳಿಸಿದ್ದ.
ಭುವಿ, ನಿಂಗೆ ಏನೂ ಆಗಿಲ್ಲ ತಾನೆ ಎಂದವ ಅವಳ ಬಳಿ ಓಡಿ ಬಂದು ಅವಳನ್ನು ತಬ್ಬಿಕೊಂಡ. ಇಲ್ಲ, ನನಗೇನೂ ಆಗಿಲ್ಲ ಪೊಲೀ ಆಫೀಸರ್ ಎಂದಳು ಭುವಿ. ವಿನು, ನಿನಗೇನಾದರೂ ಮಾಡದ್ನಾ ಇವನು ಕೇಳಿದ್ದ ವೇದ. ಇಲ್ಲ, ಅಷ್ಟೆಲ್ಲ ಧೈರ್ಯ ಎಲ್ಲಿಂದ ಬರಬೇಕು ಇವನಿಗೆ? ಅವನ ಫ್ಯಾಮಿಲಿನ ನೀನು ಕಿಡ್ನಾಪ್ ಮಾಡಿದೀಯ ಅಲ್ವಾ ಎಂದು ವಿನು ನಗುತ್ತಾ ಹೇಳಿದ. ವೇದಾಂತ್ ನೋಡು, ನೀನು ಹೇಳಿದ ಹಾಗೆ ಇವರನ್ನೆಲ್ಲ ಎತ್ತಾಕೊಂಡು ಬಂದಿದ್ದೀನಿ ಧನು ಹೇಳಿದಾಗ, ಲೋ, ಇವರನ್ನೆಲ್ಲ ಯಾಕೋ ಕಟ್ಟಿ ಹಾಕೊಂಡು ಕರ್ಕೊಂಡು ಬಂದಿದ್ದೀಯಾ? ಇವರೆಲ್ಲ ನಿನ್ನ ಪಾರ್ಟಿನೇ ಅಲ್ವಾ? ಹೋ, ಸಂಜಯ್ ಸರ್ ಬೇರೆ ಇಲ್ಲೇ ಇದ್ದಾರೆ. ಹೋ, ನಿಮ್ಮ ಪಾರ್ಟಿಗೆ ಸೇರಿಕೊಂಡ್ರಾ? ವೇದ ನಗುತ್ತಾ ಕೇಳಿದ್ದ. ನನಗೆ ನನ್ನ ಫ್ಯಾಮಿಲಿ ಮುಖ್ಯ, ಅವರನ್ನು ಬಿಡು, ಆಮೇಲೆ ನಾವು ನಾವೇ ಫೈಟ್ ಮಾಡೋಣ ಧನು ಹೇಳಿದಾಗ, ನನಗೆ ಮಾತಿಗೆ ತಪ್ಪಿ ಅಭ್ಯಾಸ ಇಲ್ಲ ಚಿಕ್ಕು, ಅವರಿಬ್ಬರನ್ನು ಬಿಡು ಎಂದ ವೇದ. ಕೋಪಗೊಂಡ ಸುಧಾಕರ್, ಹೇ, ನೀವೇನು ಆಟ ಆಡ್ತಾ ಇದ್ದೀರಾ? ಹೇ ವೇದ, ನೀನು ಯಾವಾಗಲೂ ನನಗೆ ವಿರುದ್ಧವಾಗಿಯೇ ಇರ್ತೀಯ. ನನ್ನ ದೊಡ್ಡ ಮಗನನ್ನು ಅರೆಸ್ಟ್ ಮಾಡಿಸಿದೆ, ಆಮೇಲೆ ಚಿಕ್ಕ ಮಗನನ್ನು ಅರೆಸ್ಟ್ ಮಾಡಿ ನನ್ನವರೆಗೂ ಬಂದೆ, ನಾನೇ ಎಸ್ಕೇಪ್ ಆದೆ, ಮತ್ತೆ ನನ್ನ ಮುಂದೆ ನಿಂತಿದ್ದೀಯ ನನ್ನ ಅರೆಸ್ಟ್ ಮಾಡೋಕೆ. ಈಗ ಮಾತ್ರ ನಾನು ನಿನ್ನ ಬಿಡಲ್ಲ ಎಂದವ ಹಗ್ಗದಿಂದ ಅವನ ಕೈಯನ್ನು ಸಡಿಲಗೊಳಿಸಿ ಕೈಗೆ ಕಟ್ಟಿದ್ದ ಹಗ್ಗ ಬಿಚ್ಚಿ ಧನು ಕೈಯಲ್ಲಿದ್ದ ಗನ್ ತೆಗೆದುಕೊಂಡು ವೇದಾಗೆ ಗುರಿಯಿಟ್ಟು ಸಂಜಯ್ ಕೈಗೆ ಕಟ್ಟಿದ ಹಗ್ಗವನ್ನು ಬಿಚ್ಚಿದ್ದ. ವಿನು ತನ್ನ ಕಾಲಿನಿಂದ ಸುಧಾಕರ್ಗೆ ಒದ್ದು ಗನ್ ಕೆಳಕ್ಕೆ ಬೀಳಿಸಿದ್ದ. ಆದರೆ ಅದಾಗಲೇ ಸಂಜಯ್ ಕೈಗೆ ಕಟ್ಟಿದ್ದ ಹಗ್ಗ ಬಿಚ್ಚಿಯಾಗಿತ್ತು. ವೇದ ವಿನು ಜೊತೆಗೆ ಚಿಕ್ಕಣ್ಣ ಅಲ್ಲಿದ್ದವರೊಂದಿಗೆ ಫೈಟ್ ಮಾಡುತ್ತಿದ್ದರು. ವೇದ ಎಲ್ಲರನ್ನೂ ಹೊಡೆದು ನೆಲಕ್ಕುರುಳಿಸುತ್ತಿದ್ದ. ಭುವಿ ನಿಮ್ಮಿ ಜೊತೆಗೆ ಬದಿಯಲ್ಲಿ ನಿಂತಿದ್ದಳು. ಅವಳ ಬಳಿಗೆ ಬಂದ ರಮ್ಯಾ, ಇಷ್ಟೆಲ್ಲ ಆಗಿದ್ದು ನಿನ್ನಿಂದ ಕಣೆ. ನೀನು ನನ್ನ ವೇದನ ಮದುವೆ ಆಗದೇ ಇದ್ದಿದ್ರೆ ನಾನು ವೇದನ ಜೊತೆಗೆ ಚೆನ್ನಾಗಿ ಇರ್ತಿದ್ದೆ. ಆಗ ಯಾವ ಸಂಜಯ್ ಕೂಡ ಬರ್ತಿರ್ಲಿಲ್ಲ. ವೇದ ಎಲ್ಲರನ್ನೂ ಹಿಡಿದು ಯಾವಾಗಲೂ ಜೈಲಿಗೆ ಹಾಕುತ್ತಿದ್ದ ಅವಳು ಹೇಳಿದಾಗ, ಸಾಕು ಸುಮ್ಮನೆ ಇರು ರಮ್ಯಾ, ನಿಂಗೆ ಇದೆಲ್ಲ ಬೇಕಿತ್ತಾ? ಸುಮ್ಮನೆ ನನ್ನ ಸಂಸಾರಕ್ಕೆ ಅಡ್ಡ ಬಂದು ಈಗ ನನಗೆ ಏನೇನೋ ಅಂತೀಯ, ಇದೆಲ್ಲ ನಿನ್ನಿಂದಾನೇ ಆಗಿದ್ದು ಎಂದಳು ಭುವಿ. ನೀನು ಕಣೆ ಎಲ್ಲದಕ್ಕೂ ಕಾರಣ ಎಂದ ರಮ್ಯಾ ಭುವಿಯನ್ನು ತಳ್ಳಿದಳು. ಭುವಿಯನ್ನು ಹಿಡಿದ ವೇದ ಅವಳಿಗೆ ಹೊಡೆಯಲು ಕೈ ಎತ್ತಿದ.
ಹೇ, ನನಗೆ ಹುಡುಗಿರಿಗೆ ಹೊಡೆದು ಅಭ್ಯಾಸ ಇಲ್ಲ, ಗೌರವ ಕೊಟ್ಟು ಮಾತ್ರ ಅಭ್ಯಾಸ. ನಿನಗೆ ಆವತ್ತೇ ಹೇಳಿದ್ದೆ ನನ್ನಿಂದ ದೂರ ಇರು ಅಂತ, ನೀನು ಕೇಳ್ತಾನೇ ಇಲ್ಲ. ನಿನಗಿನ್ನೂ ಜೈಲೇ ಗತಿ. ನಿರ್ಮಲಾ, ಅರೆಸ್ಟ್ ಮಾಡಿ ಇವಳನ್ನು ಎಂದ ವೇದ ಅವಳನ್ನು ನಿರ್ಮಲಾ ಹತ್ತಿರ ತಳ್ಳಿ. ನಿಂಗೇನೂ ಆಗಿಲ್ಲ ತಾನೆ? ವೇದ ಕೇಳಿದ. ಇಲ್ಲ ಎಂದಳು ಭುವಿ. ಸುಧಾಕರ್ ಇನ್ನೇನು ಅಲ್ಲೇ ಇದ್ದ ಚಾಕುವಿನಿಂದ ಭುವಿಗೆ ಚುಚ್ಚಬೇಕು ಅನ್ನುವಷ್ಟರಲ್ಲಿ ವಿನು ಅಡ್ಡ ಬಂದು ಚಾಕು ವಿನುನ ಹೊಟ್ಟೆಗೆ ಚುಚ್ಚಿತು. ವಿನು ಅಲ್ಲೇ ಕುಸಿದು ಬಿದ್ದ. ವಿನು, ವಿನು ಎನ್ನುತ್ತಾ ಅವನನ್ನು ಹಿಡಿದು ಕೂತ ವೇದ. ರಕ್ತ ಕಂಡ ಭುವಿ ತಲೆ ತಿರುಗಿ ಬಿದ್ದಿದ್ದಳು. ಇಬ್ಬರನ್ನು ನೋಡಿ ಕಣ್ಣೀರು ಹಾಕುತ್ತಿದ್ದ ವೇದ ಎದ್ದು ಬಂದು ಸುಧಾಕರ್ಗೆ ಸರಿಯಾಗಿ ಬಾರಿಸಿದ. ಅವನ ಹಿಂದೆಯಿಂದ ಬಂದ ಸಂಜಯ್ ವೇದ ತಲೆಗೆ ಜೋರಾಗಿ ರಾಡ್ನಿಂದ ಹೊಡೆದ. ತಲೆಯನ್ನು ಹಿಡಿದುಕೊಂಡವ ಹಿಂದೆ ತಿರುಗಿ ಸಂಜಯ್ನ ಕುತ್ತಿಗೆಯನ್ನು ಜೋರಾಗಿ ಹಿಡಿದ. ಬಿಡಿಸಿಕೊಳ್ಳಲಾಗದೆ ಸಂಜಯ್ ಒದ್ದಾಡುತ್ತಿದ್ದ. ನೋವು ತಾಳಲಾರದೆ ತಲೆ ಹಿಡಿದುಕೊಂಡು ಕೆಳಕ್ಕೆ ಬಿದ್ದ ವೇದ. ಇನ್ನೇನು ಸುಧಾಕರ್ ವೇದನಿಗೆ ಚಾಕುವಿನಿಂದ ಚುಚ್ಚಬೇಕು ಅನ್ನುವಷ್ಟರಲ್ಲಿ ಧನಂಜಯ್ ತನ್ನ ಬಳಿ ಇದ್ದ ಗನ್ನಿಂದ ಸುಧಾಕರ್ಗೆ ಶೂಟ್ ಮಾಡಿದ. ಗುಂಡು ಸುಧಾಕರ್ ತಲೆಗೆ ತಾಗಿ ಸುಧಾಕರ್ ಸ್ಥಳದಲ್ಲೇ ಮೃತಪಟ್ಟ. ನನ್ನನ್ನು ಕೊಲ್ಲುತ್ತಾನೆ ಈ ಧನಂಜಯ್ ಎಂದು ತಿಳಿದ ಸಂಜಯ್ ಅವನ ಬಳಿಗೆ ರಾಡ್ ಬೀಸುತ್ತಾ ಬಂದ. ಆದರೆ ಅದಾಗಲೇ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಅಲ್ಲಿಗೆ ಬಂದಿದ್ದರು. ಸಂಜಯ್ ಕೈಯಿಂದ ರಾಡ್ ಕಿತ್ತುಕೊಂಡು ಧನಂಜಯ್ ಕೈಯಿಂದ ಗನ್ ಕಿತ್ಕೊಂಡರು. ಅಲ್ಲಿದ್ದ ಎಲ್ಲ ರೌಡಿಗಳನ್ನು ಅರೆಸ್ಟ್ ಮಾಡಿದ್ದರು. ಜೊತೆಗೆ ರಮ್ಯಾನನ್ನು ಕೂಡ ಅರೆಸ್ಟ್ ಮಾಡಿದರು. ಸುಧಾಕರ್ನನ್ನು ಪರಿಶೀಲಿಸಿದರು. ಅವನ ಉಸಿರು ನಿಂತಿತ್ತು. ಅವನನ್ನು ಆಂಬ್ಯುಲೆನ್ಸ್ಗೆ ಹಾಕಿ ಕರೆದುಕೊಂಡು ಹೋದರು. ಇಲ್ಲಿ ಬದಲಾಗಿದ್ದು ಧನಂಜಯ್, ವಿನು ಹಾಗೂ ಭುವಿ ಹೇಳಿದ ಮಾತಿನಿಂದ, ತನ್ನ ಕುಟುಂಬಕ್ಕೋಸ್ಕರ. ಎಂಕೆ ಆಸ್ಪತ್ರೆಯ ಐಸಿಯು ಮುಂದೆ ಚಂದ್ರಶೇಖರ್, ರಾಜಶೇಖರ್, ಶಾಂಭವಿ, ಸುಧಾ, ಅನ್ವಿ, ಚೇತು, ಪ್ರೇರಣಾ, ಚಿಕ್ಕಣ್ಣ, ನಿಮ್ಮಿ, ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಎಲ್ಲರೂ ನಿಂತಿದ್ದರು. ಮುಂದುವರಿಯುವುದು.
ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.